ಪಾದಯಾತ್ರೆ ಹೋಗ್ಬೇಕಾದ್ರ ನಾವು ಸತಿಪತಿ ಇಬ್ರು ವಾರ್ಕರಿ ಸಂತರ ಇಬ್ರು ಇದ್ದ ದಶದಾಗಿ ನಾವು ಆನಂದದಿಂದ ಇದೀವಿ ಅಜ್ಜ ನಾನ. ಅದಕ್ಕಾಗಿ ಎಲ್ಲಾ ದೇವರ ಯಾತ್ರೆ ಮಾಡಿ ಕಾಶಿ ಯಾತ್ರೆ ಒಂದು ಉಳಿತೀನ.
ಲಾಸ್ಟ್ ಕಾಶಿ ಯಾತ್ರೆ ಒಂದು ಉಳ್ದೈತಿ, ಅದು ಹೋಗ್ಬೇಕು ಅನ್ನೋದು ನಿಮ್ಗೆ ಆಸೆ ಐತಿ.
ಲಾಸ್ಟ್ ಉಳ್ದೈತಿ, ಅದು ಹೋಗ್ತೇನೆ ನಾನು. ಅಲ್ಲಿ ಹೋಗಕ್ಕೆ ನಾನು ಅಜ್ಜನ ಕರ್ಕೊಂಡ ಹೋಗ್ತೇನೆ.
ಅಲ್ಲಿ ಪಾದಯಾತ್ರೆನ ಹೋಗಾರ.
ನನ್ನ ತಾಯಿ ಅಲ್ಲಿಗೆ ಮುಗೀತ. ಪರಮಾತ್ಮ ನಮ್ಮಿಬ್ಬರನ್ನು ಕೂಡಿ ದಂಡ ಮಾಡಪ್ಪ ಬೇಡ್ಕೊತೀನಿ.
ಜೀವನದಲ್ಲಿ ಬಾಲ್ಯಾವಸ್ಥೆ, ಯೌವನ, ಮುಪ್ಪಾಯವಸ್ಥೆ ಯಾವ ರೀತಿ ಅದ ಅದೇ ರೀತಿ ಇಲ್ಲಿ ಏನ್ ನಾವು shrishail pada yatre ನಡ್ಕೊಂಡು ಬರ್ತೀವಿ, ಎಲ್ಲರೂ ಬಸ್ಸಿಗೆ ಹೋಗ್ತಾರೆ. ನಮ್ಮಲ್ಲಿ ರೊಕ್ಕ ನಾವು ಬಸ್ಸಿಗೆ ಹೋಗ್ಬೋದು, ಹೋಗ್ಲಿಕ್ಕೇನು ಬರ್ಲಿಕ್ಕೆ ಅದೇನು ಸಮಸ್ಯೆ ಇಲ್ಲ. ಆದ್ರ ಈ ನಡ್ಕೋತ ನಾವು ಬರೋದ್ರಿಂದ ಕಡಿಬಾಗಲ ಏನೇನು ದರ್ಶನ ಆಗ್ತದೆ, ಕೊಳ್ಳದಲ್ಲಿ ಜಳಕ ಆಗ್ತದೆ, ಅಲ್ಲಿಂದ ಕಾಡಿನಲ್ಲಿ ಏನದ ಅನ್ನೋಂಥ ಅನುಭವ ಸಿಗ್ತದೆ. ಅಂದ್ರೆ ಬಸ್ಸಿಗೆ ಹೋದ್ರ ಇಲ್ಲಿ ಅನುಭವ ಅಲ್ಲಿ ಸಿಗುದಿಲ್ಲ. ಅಂದ್ರ ನಾವು ಪಾಪ ಏನು ಮಾಡಿರ್ತೀವಿ, ಪಾಪದ ಕಾರ್ಯ ತಗೋಬೇಕಾದ್ರ ಕಷ್ಟಪಟ್ಟರೆ ಪಾಪದ ಕಾರ್ಯಗಳು ನಿರ್ನಾಮ ಆಗ್ತವ, ಪಾಪ ಕಾರ್ಯಗಳು ನಿರ್ನಾಮ ಆಗ್ತವ. ಒಂದು ಇಳಿವು 3 ಗುಡ್ಡ, ಏರು 4 ಗುಡ್ಡ, ಅಂದ್ರ 7 ಸಪ್ತಗಳು ಹೆಂಗ ಆ ರೀತಿ ಗುಡ್ಡ ಅದಾವ. ಒಂದೊಂದು ಗುಡ್ಡಕ್ಕೆ ಒಂದೊಂದು ಅನುಭವ. ಮೊದಲನೇ ಸ್ಟೆಪ್ದಲ್ಲಿ ಕಷ್ಟದ ಅದಿ ಶುರು, ಆ ಸ್ಟೆಪ್ ಏರಿ ಮುಂದೆ ಬಂದೇವಿ. ಜೀವನದಲ್ಲಿ ಕಷ್ಟ ಹೋಗ್ಬೇಕು ಹೆಂಗ ಸುಖ ಆಗ್ತದಲ್ಲ, ಎರಡನೇ ಗುಡ್ಡಕ್ಕ ಕಷ್ಟದ ಅನುಭವವಾಗಿ ಸುಖದ ಬೆನ್ನತ್ತೀವಿ. ಅಲ್ಲಿಂದ ಹೆಂಗ ಹೆಂಗ ನಾವು ಮುಂದೆ ಹೋಗ್ತೀವಿ, ಅನುಭವ ಜಾಸ್ತಿ ಆಗ್ತದೆ. ಜೀವನದಲ್ಲಿ ಅನುಭವ ಜಾಸ್ತಿ ಆಗ್ತದೆ. ಮತ್ತ ಇಲ್ಲಿ ಬರೋದ್ರಿಂದ ನಮ್ಮ ತಲೆಯೊಳಗೆ ಭಕ್ತಿಯನ್ನು ಮೊದಲು ಬೇಕು. ಭಕ್ತಿಯಲ್ಲಿ ಅಲ್ಲಿ ಶಕ್ತಿ ಕೊಡ್ತಾನವ. ನಾವು ಭಕ್ತಿ ಇಲ್ಲ ಇಲ್ಲಿ ಬಂದು ಡಾಂಬಿಕ ಮಾಡಿದ್ರ ಅದಕ್ಕೆ ದೇವರದು ಇದು ಆಗುದಿಲ್ಲ. ಅದಕ್ಕೆ ನಾವು ಭಕ್ತಿ ಪೂರ್ವಕ ಬರ್ತೀವಿ. ನಾನು 28ನೇ ವರ್ಷ ಇಲ್ಲಿ ಬರೋದು. ಕೊರೋನಾ ಟೈಮ್ ಒಳಗೆ ಒಂದ್ 2-3 ವರ್ಷ ನಾವು ಬಾಯ್ ಬಸ್ ಬಂದಿವಿ. ಬಾಯ್ ಬಸ್ ಬಂದಾಗ ನಮಗೆ ಇದ್ರ ನೆನಪು ಬರ್ತಿತ್ತು, ಇದು ಎಷ್ಟು ಚಂದ ಅದ, ಎಷ್ಟು ಅನುಭವ ಅದ. ಮತ್ತು ಎಲ್ಲಾ ಜನರು ಕೂಡ್ತಾರೆ ಇಲ್ಲಿ. ಆಲ್ ಕರ್ನಾಟಕದೊಳಗ ಒಂದು 5 ಡಿಸ್ಟಿಕ್ ಜನ ಕೂಡ್ತಾರೆ ಇಲ್ಲಿ. ಆ 5 ಡಿಸ್ಟಿಕ್ ಜನರು ತಮ್ಮ ತಮ್ಮ ಹಂಚಿಕೆಗಳು, ಮಾತ ಸವಿ ಮಾತ ಹೇಳ್ಕೊಂತ ನಾವು ಹೋಗ್ತೀವಿ. ಇದೊಂದು ಒಂದು ನಾವು ದೇವ್ರ ಸ್ವಲ್ಪ ಮಲ್ಲಯ್ಯ ಹಳೆ ಗಂಟು ಬಿದ್ದಿರ್ತಾರೆ ನಮ್ಗೆ. ಎಲ್ಲಾರ ಬಲ್ಲಿ ಮಲ್ಲ ಇರ್ತಾನ, ಎಲ್ಲಾರು ನಮ್ಗೆ ಹೇಳ್ತಾರ, ನಮ್ಗೆ ಅದಕ್ಕೆ ಅವ್ರಿಗೆ ಹೇಳ್ತೀವಿ.
ಅವ್ರಿಗೆ ಹೇಳ್ತೀವಿ, ಅವ್ರು ನಮಗೆ ಹೇಳ್ತಾರ, ಕಷ್ಟ ಸುಖನೂ ಆಗ್ತದ. ಅದಕ್ಕೆ ಇಲ್ಲಿ ನಾವು ಬಂದದ್ದು ಅನುಭವ ಅಂದ್ರ ಮಲ್ಲಯ್ಯ ನಮಗ ಹೆಂಗ ಹೆಂಗ್ ಬಂದಿವಿ ಹಂಗ ನಮಗೆ ಎಲ್ಲಾ ಅನುಕೂಲ ಮಾಡ್ಯಾನ, ಯಾವುದೋ ತೊಂದರೆ ಕೊಟ್ಟಿಲ್ಲ. ನಮಗಿಂತ ತ್ರಾಸ ಅದಪ್ಪ ನೋಡು ಪಾರ್ ಮಾಡಂದ ಬರುವ ವರ್ಷದಾಗ ಅದು ಪಾರಾಗಿವಿ. ಇದರಿಂದ ನಾನು ಆ ಭಕ್ತಿ ಪೂರ್ವಕ ಇಲ್ಲಿ ಬರ್ತೀನಿ, ಇನ್ನಾದ್ರೂ ಮುಂದೆ ಬರುವಂತ ವಿಚಾರ ಅದ.
ದಾರಿನ ವಜ್ಜೆಗೆ ಯಾವಲ್ಲಿ ಏರಲ್ರಿ ಅವು ಇದು ಅದ.
ದಾರಿ ಬಾಳ ತ್ರಾಸ ಐತಿ. ವೀರಭದ್ರ ದೇವಸ್ಥಾನ ಗುಡಿಯಿಂದ
ಅಲ್ಲೇ ತ್ರಾಸ ಆಗೈತ್ರಿ. ಅವ ಇದು ಅದಲ್ರಿ ಎತ್ರಾಗ, ಅವ ಅಲ್ಲೇ ಆಗೈತ್ರಿ.
ಅಲ್ಲಿ. ಹಾ ಹಾ ಹಾ
ಅಲ್ಲಿಂದ ಹಂಗ ಬಂದಿನಿ ಈ ಕಡೆ.
ಆದ್ರೂ ಅಂತ ತ್ರಾಸ ಇಟ್ಕೊಂಡ ನಡ್ಕೊಂಡ್ ಎಲ್ರಿ ಅದು ಭೀಮನ ಕೊಳ್ಳ.
ಇಲ್ಲಿ ಐತಿ ನೋಡ್ರಿ, ಇನ್ನ ಇಲ್ಲೆಲ್ಲಿ ಐತಿ ಅಂತಲ್ರಿ ಕೊಳದಾಗ. ಹ್ಞೂನ್ರಿ, ಅದಕ್ಕೆ ಎದೆ ಹಿಡ್ಕೊಂಡಿನಿ.
ಏ ಎಲ್ಲ ಮಲ್ಲಯ್ಯನ ಮ್ಯಾಗ ಬರ ಹಾಕ್ರಿ.
ಮಲ್ಲಯ್ಯನ ಸಂಬಂಧ ನೋಡ್ರಿ, ಮಲ್ಲಯ್ಯ ಬರ್ಬೇಕಂತ ಬಂದೇನ್ರಿ.
ಹಾ,
ಏನ್ ಮಾಡ್ತಾನ ಮಾಡ್ಲಿ ಅವ.
ಹಿಂಗೋ ಮಾಡಿ ಈಗ ಸುಮಾರು 65 ಕಿಲೋಮೀಟರ್ ನಾವು ಪಾದಯಾತ್ರೆ ಗುಡ್ಡದಾಗ ಒಂದ್ ಎರಡು ಬೆಟ್ಟ ಇಳಿದು ಎರಡು ಬೆಟ್ಟ ಹತ್ತಿ ಸಿಕ್ಕಾಪಟ್ಟೆ ಹೈರಾಣಾಗಿ ಈ ಒಂದು ಭೀಮನ ಕೊಳ್ಳ ತಲುಪಿದೀವಿ. ತಾವು ಕಾಣಬಹುದು ಈ ಒಂದು ಕೊಳ್ಳ ನೋಡ್ಬೋದು. ಇದು ಭೀಮನ ಕೊಳ್ಳ ಅಂತಾರೆ ಇದಕ್ಕ. ಇನ್ನು ಮುಂದೆ ನಮ್ಮ ಸವಾಲಿನ ಕೆಲಸ ಅಂತಂದ್ರ ಈ ಭೀಮನ ಕೊಳ್ಳವನ್ನ ಪೂರ್ತಿ ಕೆಳಗ ಇಳಿದು ಆ ನಂತರ ಹತ್ತುವುದೇ ನಮ್ಮ ಮುಂದಿರ್ತಕ್ಕಂತ ಒಂದು ಸವಾಲಿನ ಕೆಲಸ. ಆ ನಂತರ ಬರುವುದೇ shrishailm. ಈ ಒಂದು ಶ್ರೀಶೈಲಕ್ಕೆ ಹೋಗೋದು. ಇನ್ನೊಂದು ಹೇಳ್ತಾರ, ಇದಕ್ಕ ಭೂಲೋಕದ ಕೈಲಾಸ ಅಂತ ಕರೀತಾರ. ಇದು ಪಾದಯಾತ್ರೆ ಮಾಡೋದ್ರಿಂದ ನಾವು ಜೀವನದಾಗ ಕೈಲಾಸವನ್ನ ಕಾಣಬಹುದು, ಜೀವಂತ ಇದ್ದಾಗ ಕೈಲಾಸವನ್ನ ಕಾಣಬಹುದು ಅಂತ ಹೇಳಿ ಇದೊಂದು ಪಾದಯಾತ್ರೆ ವಿಶೇಷ ಐತಿ. ಈ ಶ್ರೀಶೈಲ ಮಲ್ಲಯ್ಯನ ಜ್ಯೋತಿರ್ಲಿಂಗದ ಪಾದಯಾತ್ರೆ ವಿಶೇಷ ಅಂದ್ರೆ ಇದು ನಾವು ಜೀವನದಾಗ ನಾವು ಕೈಲಾಸ ಕಂಡಂಗ ಇದನ್ನ ಅಂತ ಹೇಳಿ ಸಾಕಷ್ಟು ಮಂದಿ ಹಿರಿಯರು ಅಂತಾರ. ಈ ಒಂದು ಸುಮಾರು 70ರಿಂದ 75 ಕಿಲೋಮೀಟರ್ ಪಾದಯಾತ್ರೆಯನ್ನ ಬೆಳೆಸೋದು ಉದ್ದೇಶನ ಇದೆ. ಈ ಒಂದು ಎಲ್ಲಾ ತರ ಈ ಪಾದಯಾತ್ರೆಯಲ್ಲಿ ಕಷ್ಟ ಸುಖಗಳು ನಮಗ ನೆನಪಾಗ್ತಾವು. ಆ ನಂತರ ಮಲ್ಲಯ್ಯ ಬೆಟ್ಟ ಅನ್ನೋದು ಒಂದು ಇದು ಸಂಪ್ರದಾಯ. ಹೀಗಾಗಿ ಸಾಕಷ್ಟು ಪ್ರತಿ ವರ್ಷ ಕೂಡ ಕರ್ನಾಟಕ ಭಾಗದಿಂದ ಪಾದಯಾತ್ರಿಗಳು ಲಕ್ಷಾಂತರ ಲಕ್ಷ ಲಕ್ಷ ಜನಸಂಖ್ಯೆಯಲ್ಲಿ ಈ ಒಂದು ಜ್ಯೋತಿರ್ಲಿಂಗಕ್ಕ ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗಕ್ಕ ಪಾದಯಾತ್ರೆ ಬೆಳೆಸ್ತಾರ. ಬನ್ನಿ, ನಾವು ಇನ್ನ ಭೀಮನ ಕೊಳ್ಳವನ್ನ ಇಳಿದು ಪುನಃ ಮೇಲೆ ಹತ್ತೋಣ. ನಂತರ ಬರುವುದೇ ಕೈಲಾಸ ಬಾಗಲ. ಈ ಕೈಲಾಸ ಬಾಗಲ ಮುಟ್ಟುವುದೇ ಒಂದು ಅತ್ಯಂತ ಒಂದು ವಿಶೇಷದ ಸಂಗತಿ ಅಂತೇಳಿ ನಾ ಹೇಳ್ತಾ ಇದ್ದೀನಿ. ಪಾದಯಾತ್ರಿಗಳು ಈ ಭೀಮನ ಕೊಳ್ಳವನ್ನ ಇಳಿಯುವಂತಹ ದೃಶ್ಯವನ್ನ ತಾವು ಗಮನಿಸಬಹುದು. ಈ ಒಂದು ಆಳವಾಗಿರ್ತಕ್ಕಂತಹ ಭೀಮನ ಕೊಳ್ಳವನ್ನ ಇಳಿತಾ ಇದ್ದಾರೆ, ತಾವು ನೋಡಬಹುದು. ಪೂರ ಸಾಕಷ್ಟು ಆಳವಾಗಿರ್ತಕ್ಕಂತಹ ಈ ಕೊಳ್ಳವನ್ನ ಇಳಿದುಕೊಂಡು ಪುನಃ ಮತ್ತೆ ಈ ಒಂದು ಬೆಟ್ಟವನ್ನ ಏರಬೇಕು.
ನಾನು ಕೂಡ ಈ ಭೀಮನ ಕೊಳ್ಳವನ್ನ ಈಗ ಇಳ್ತಾ ಇದ್ದೇನೆ. ನೋಡ್ಬೋದು, ಸಾಕಷ್ಟು ಜನ ಪಾದಯಾತ್ರಿಗಳು ನಮ್ಮೊಂದಿಗೆ ಈ ಕೊಳ್ಳವನ್ನ ಇಳ್ತಾ ಇದ್ದಾರೆ. ಹರಸಾಹಸದ ಕೆಲಸ. ಈ ಒಂದು ಬೆಟ್ಟ ಇಳಿದಂತರೂ ಸುಲಭದಲ್ಲ, ಸುಲಭದ ಕೆಲಸ ಅಂತೂ ಅಲ್ವೇ ಅಲ್ಲ. ನೋಡ್ಬೋದು, ಇಳಿದು ಸುಸ್ತಾಗ್ಬಿಟ್ಟತಿ ಬೆಟ್ಟ ಇಳಿದ್ರಾಗ. ಭೀಮನಕೊಳ್ಳ ಬೆಟ್ಟ ಒಂದ್ ವೇಳೆ ಕೈ ಜಾರಿಯೋ ಕಾಲ್ ಜಾರಿಯೋ ಬಿದ್ರೆ ಮುಗಿದೋಯ್ತು. ಆ ಶ್ರೀಶೈಲ ಮಲ್ಲಯ್ಯನ ಕಾಪಾಡಬೇಕು ಅಂತ ಒಂದು ಕಠಿಣವಾದಂತಹ ಇದೊಂದು ಭೀಮನಕೊಳ್ಳ. ಈ ಕೊಳ್ಳ ಇಳಿಯುವುದು ಬಹಳ ಹರಸಾಹಸದ ಕೆಲಸ. ಸಾಕಷ್ಟು ಪಾದಯಾತ್ರಿಗಳು ಈ ಒಂದು ಕೊಳ್ಳವನ್ನ ಇಳಿಯುವಂತ ದೃಶ್ಯ ನೋಡಬಹುದು. ಇನ್ನೇನು ಅರ್ಧ ಕೊಳ್ಳ ಇಳಿದೀವಿ, ಇನ್ನೊಂದು ಅರ್ಧ ಬಾಕಿ ಐತಿ. ಬಹಳ ಭಯದಿಂದ ಈ ಒಂದು ಕೊಳ್ಳವನ್ನು ಇಳಿಯಾಕತ್ತೀವಿ. ಅದು ಸುಡು ಸುಡು ಬಿಸಿಲು, ಬಾಯಾರಿಕೆ ಆಗ್ತದೆ. ಒಬ್ಬರೇ ಈ ಒಂದು ಮೇಲೆ ನಿಂತು ಕೆಳಗಡೆ ನೋಡಿದರೆ ಕಣ್ಣು ತಿರುಗುವಂತಹ ಒಂದು ಸನ್ನಿವೇಶ, ಅಷ್ಟು ಆಳವಾಗಿ ಐತಿ ಇದು ಒಂದು ಭೀಮನಕೊಳ್ಳ. ಹಾಗೆ ಜನರ ಜೊತೆ ಹೋದರೆ ಹಾಗೇನು ಅನ್ಸಲ್ಲ, ಒಬ್ಬೊಬ್ಬರೇ ಇಲ್ಲಿ ಬಂದರೆ ಭಯಾನಕವಾಗಿರ್ತಕ್ಕಂತಹ ಇದೊಂದು ಪ್ರದೇಶ.
ಕಟ್ ಮಾಡೋಣ. ಹರಸಾಹಸ ಮಾಡಿ ಭೀಮನ ಕೊಳ್ಳ ಇಳಿಯುತ್ತಿರುವ ದೃಶ್ಯ ತಾವು ಕಾಣಬಹುದು. ಎಲ್ಲ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಈ ಒಂದು ಭೀಮನ ಕೊಳ್ಳವನ್ನ ಇಳಿತಾ ಇದ್ದಾರೆ. ಈಗ ಭೀಮನ ಕೊಳ್ಳವನ್ನ ಪ್ರವೇಶ ಮಾಡಿದ್ದೇವೆ. ಈಗ ಸಾಕಷ್ಟು ಪ್ರಯಾಣವನ್ನ ಬೆಳೆಸಿ, ಸಾಕಷ್ಟು ದೂರ ಪ್ರಯಾಣವನ್ನ ಕ್ರಮಿಸಿ ಈಗ ನಾವು ಸದ್ಯಕ್ಕೆ ಭೀಮನ ಕೊಳ್ಳ ತಲುಪಿದೀವಿ. ತಾವು ನೋಡ್ಬೋದು ಈ ಭೀಮನ ಕೊಳ್ಳದ ದೃಶ್ಯ. ಈ ಒಂದು ಭೀಮನ ಕೊಳ್ಳದ ಇತಿಹಾಸ ತಾವೆಲ್ಲರೂ ಕೇರ್ಬೋದು. ಈ ಒಂದು ಪಾಂಡವರು ವನವಾಸದಲ್ಲಿ ಸಾಕಷ್ಟು ಈ ಒಂದು ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಈ ಒಂದು ಬಂದಂಥ ಸಂದರ್ಭದಲ್ಲಿ ಬಾಯಾರಿಕೆ ಆದಂಥ ಸಂದರ್ಭದಾಗ ಅವರಿಗೆ ನೀರಿನ ವ್ಯವಸ್ಥೆ ಮಾಡಲು ಭೀಮ ತನ್ನ ಗದೆ ಮೂಲಕ ಈ ಒಂದು ಗುಡ್ಡವನ್ನು ಜೋರಾಗಿ ಈ ಒಂದು ಗುದ್ದಿದಾಗ ಆ ನೀರನ್ನು ಚಿಮ್ಮಿದಂಥ ದೃಶ್ಯವನ್ನು ನಾವು ಇತಿಹಾಸದಾಗ ಕೇಳ್ತೀವಿ. ಈ ಒಂದು ಬೃಹತ್ ಆಕಾರದ ಗುಡ್ಡ ಇತಿಹಾಸದಾಗ ಇತಿಹಾಸಕಾರರು ಈ ಒಂದು ಭೀಮನಕೊಳ್ಳ ಅಂತೇಳಿ ಇದು ಕರೀತಾರೆ. ಇವತ್ತು ನಾವು ಈ ಭೀಮನ ಕೊಳ್ಳಕ್ಕೆ ಬಂದೀವಿ.
ದೊಡ್ಡದಾಗಿರ್ತಕ್ಕಂತಹ ಒಂದು ಪರ್ವತ ಈ ಒಂದು ಭೀಮನ ಒಂದು ಗದೆಯ ಹೊಡೆತಕ್ಕೆ ಸಂಪೂರ್ಣವಾಗಿ ಒಂದು ಪರ್ವತ ಇಬ್ಬಾಗ ಆಗೈತಿ.
ಮತ್ತ ಪುನಃ ಈ ಭೀಮನ ಕೊಳ್ಳದಿಂದ ಮೇಲೆ ಬೆಟ್ಟವನ್ನ ಏರಿ ಶ್ರೀಶೈಲದತ್ತ ಪಾದಯಾತ್ರೆ ಬೆಳೆಸೀವಿ.
ಆ ದೃಶ್ಯವನ್ನು ತಾವು ಗಮನಿಸಬಹುದು. ದೊಡ್ಡ ಪರ್ವತ ಪೂರ ಸಂಪೂರ್ಣವಾದ ಇಬ್ಬಾಗ ಆಗೈತಿ.
ಸುಮಾರು ಇನ್ನೂ 5 ಕಿಲೋಮೀಟರ್ವರೆಗೂ ಶ್ರೀಶೈಲ ಐತಿ. ಈ ಒಂದು ಗುಡ್ಡ ಏರ್ಬೇಕು. ಈಗ ಕೊಳ್ಳ ಇಳಿದಿದ್ದಾಯ್ತು, ಈಗ ಈ ಕೊಳ್ಳ ಹತ್ತುವುದು ಇನ್ನೂ ಕಠಿಣದ ಕೆಲಸ. ಶಿವ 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 ಮಲ್ಲಯ್ಯ ಮಲ್ಲಯ್ಯ.
ಬರ್ರಿ.
ಈ ತರ ಈ ಒಂದು ಬೆಟ್ಟ ಏರುವಾಗ ಈ ಭೀಮನ ಕೊಳ್ಳದಿಂದ ಒಂದು ರಸ್ತೆ ಬಹಳ ಚಿಕ್ಕದೈತಿ. ಸ್ವಲ್ಪ ಆಯ ತಪ್ಪಿದ್ರು ನಾವು ಪಾತಾಳಕ್ಕೆ ಹೋಗ್ತೀವಿ. ಎಲ್ಲಾ ಒಂದು ಶ್ರೀಶೈಲ ಮಲ್ಲಯ್ಯನ ಒಂದು ಇದ್ರ ಒಂದು ಭಕ್ತಿಯಿಂದ ಅವನ ಮೇಲೆ ಭಾರ ಹಾಕೊಂಡು ಈ ಒಂದು ಬೆಟ್ಟ ಏರಾಕತ್ತೀವಿ.
ಶಿವ ಶಿವ ಮಲ್ಲಯ್ಯ. ಈ ಒಂದು ಭೀಮನಕೊಳ್ಳ ಈಗ ಏರಾಕತ್ತೀವಿ. ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ. ಕಟ್ ಮಾಡಿ. ಕಲ್ಲುಗಳ ಮಧ್ಯೆ ಹತ್ತೋದು ಭಾಳ ಅಂದ್ರೆ ಭಾಳ ಕಠಿಣ ಆಗೈತಿ. ಸರಿ ಸರಿ. ಈಗ shrishail pada yatre ಬೆಳೆಸಿರ್ತಕ್ಕಂತಹ ಒಬ್ಬರು ಅಜ್ಜಿ ಇದಾರ. ಈ ಒಂದು ಗುಡ್ಡದಾಗ ಈ ಮೆಟ್ಲನ್ನ ಏರ್ಕೊಂಡು ಬರಾಕತ್ತಾರ. ಆಶ್ಚರ್ಯ ಆಗತಿ ಅವ್ರು ನೋಡಿದ್ರ. ಅಮರ, ತಾವು ಯಾವ ಊರಿಂದ ಬಂದಿರಿ?
ಗುಲ್ಬರ್ಗ.
ಗುಲ್ಬರ್ಗದಿಂದ ಬಂದಿರಿ.
ಹಾಂ.
ಈಗ ವೆಂಕಟಾಪುರದಿಂದ ಪಾದಯಾತ್ರೆ ಬೆಳೆಸಿರಿ. ಈಗ
ಅದನ್ನ ಮಾಡೋರಿ.
ಕೈ ಮಾಡ್ಬೇಡ್ರಿ, ಏನ ಅವ್ರು ನೋಡ್ರಿ. ಸೈಕಲ್ ಸವಾರಿಗಳು ಸಾಕಷ್ಟು ಜನನ ಪಾದಯಾತ್ರೆಗಳನ್ನು ನೋಡಿರ್ಬೋದು, ನಾವು ನೋಡಿವಿ. ಇವತ್ತು ಈ ಒಂದು ಗುಡ್ಡದಾಗ ಈ ಸೈಕಲ್ ಸವಾರಿಗಳು ಭೇಟಿಯಾಗ್ಯಾರ. ತಾವು ಯಾವೂರಿಂದ ಸೈಕಲನ್ನು ಈ ಸವಾರಿ ಮಾಡ್ಕೊಂಡ ಈ ಶ್ರೀಶೈಲಕ್ಕೆ ಪಾದಯಾತ್ರೆ ಬೆಳೆಸಿರಿ?
ನಮ್ದು ರಾಯಬಾಗ್ ತಾಲೂಕು ಹಂದಿಗುಂದ್ ರೀ.
ರಾಯಬಾಗ್ ತಾಲೂಕ್ ಹಂದಿಗುಂದಿಂದ.
ಹ್ಞೂ ರೀ, ಹಂದಿಗುಂದ್ ನಿಂತ್ರ ರೀ.
ಈ ಪೂರ್ತಿ ಅಲ್ಲಿಂದ ನೀವು ಸೈಕಲ್ ಮ್ಯಾಗ ಸವಾರಿ ಮಾಡ್ಕೊಂಡು ಈ ಶ್ರೀಶೈಲ ಮಲ್ಲಯ್ಯಗೆ ತಾವು ಬರ್ತಾ ಇದ್ರಿ.
ಅಲ್ಲಿಂತ್ರ ಸೈಕಲ್ ಮೇಲೆ ರೀ. ಹ್ಞೂ ರೀ.
ಸುಮಾರು ಎಷ್ಟು ದಿನ ಆಯ್ತು ನೀವು ಪಾದಯಾತ್ರೆ ಬೆಳೆಸಿ?
ನಾವು 5 ದಿನ ಆತ್ರಿ.
ಈಗ 5 ದಿವಸ ಆಯ್ತು. ಈಗ ಅಲ್ಲಿಂದ ಇಲ್ಲಿವರೆಗೂ ಈ ಒಂದು ಗುಡ್ಡದಾಗೂ ಹೆಂಗ್ ಮಾಡಿರಿ ನೀವು?
ಗುಡ್ಡದಾಗ ಲೆವೆಲ್ ಇದ್ದಲ್ಲೇ ಹತ್ಕೊಂಡ್ ಬರ್ತೀವ, ಎತ್ರದಲ್ಲಿ ಸೈಕಲ್ ಹೊತ್ಕೊಂಡ್ ಬರ್ತೀವಿ.
ದಾರಿ ಪ್ಲೇನ್ ಇದ್ದಾಗ ಅದರ ಸೈಕಲ್ ಮ್ಯಾಗ ಹತ್ಕೊಂಡ್ ಬರ್ತೀರಿ, ಮತ್ತು ಗುಡ್ಡದಾಗ ಸೈಕಲ್ನ ನೀವು ಹತ್ಕೊಂಡ್ ಹೋಕ್ಕಿರಿ.
ಹ್ಞೂ ಹ್ಞೂ ಹ್ಞೂ.
ಈಗ ಇದು ಒಂದು ವಿಚಿತ್ರ. ಕೆಲವೊಂದು ಟೈಮ್ದಾಗ ಸೈಕಲ್ ಮ್ಯಾಗ ಇವ್ರು ಕುಂತ ಬರ್ತಾರ, ಕೆಲವೊಂದು ಟೈಮ್ ರಸ್ತೆದಾಗ ಸೈಕಲ್ ಇವ್ರ ಮ್ಯಾಗ ಕುಂತ ಹೋಕತಿ. ಇದೊಂದು ಶ್ರೀಶೈಲ ಪಾದಯಾತ್ರೆ, ಇದೊಂದು ಹೊಸ ವಿಶೇಷ.
ಈಗ ನಾವು ಭೀಮನಕೊಳ್ಳದಿಂದ ಬೆಟ್ಟವನ್ನು ಹತ್ತಿ ಕೈಲಾಸ ಬಾಗಿಲ ಒಂದು ಸಮೀಪ ಇದೀವಿ. ಇನ್ನೇನು ಕೈಲಾಸ ಬಾಗಿಲ ಇಲ್ಲೇ ಐತಿ. ಈ ಒಂದು ದ್ವಾರ ಬಾಗಿಲಿಗೆ ಕೈಲಾಸ ಬಾಗಿಲ ಅಂತ ಹೇಳ್ತಾರ. ಇದೊಂದು ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ಯಾತ್ರೆ. ಈ ಒಂದು ಇದಕ್ಕೊಂದು ನಮ್ಮ ಭೂಲೋಕದ ಕೈಲಾಸ ಅಂತ ಕರೀತಾರ. ಯಾಕಂದ್ರೆ ಸುಮಾರು 70ರಿಂದ 80 ಕಿಲೋಮೀಟರ್ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಒಂದು ಮೂರು ಗುಡ್ಡವನ್ನು ಹತ್ತುವುದು ಮತ್ತೊಂದು ನಾಲ್ಕು ಗುಡ್ಡ ಇಳಿಯುವುದು, ಈ ಥರ ಒಂದು ಪಾದಯಾತ್ರೆ ಸಂದರ್ಭದಲ್ಲಿ ಸಾಕಷ್ಟು ನಾವು ನೋಡ್ಬೋದು.
ಈ ಒಂದು ಕೈಲಾಸ ಬಾಗಿಲ ಮುಟ್ಟಿದ ತಕ್ಷಣ ಎಲ್ಲರೂ ಹರ್ಷದಿಂದ ಒಂದು ಕೈಲಾಸ ಬಾಗಿಲಿಗೆ ತೆಂಗಿನಕಾಯಿಯನ್ನು ಒಡೆಯುವುದರ ಮುಖಾಂತರ ತಾವು ಪಾದಯಾತ್ರೆ ಬೆಳೆಸಿದ್ದು ಯಶಸ್ವಿ ಆಗೈತೆ ಅಂತ ಹೇಳಿ ಹರ್ಷವನ್ನು ವ್ಯಕ್ತಪಡಿಸ್ತಾರ. ನಿಜವಾಗ್ಲೂ ಜೀವನದಾಗ ಇದೊಂದು ಪಾದಯಾತ್ರೆ ಕೈಲಾಸ ಕಂಡಂತೆ ಒಂದು ಎಲ್ಲರಿಗೂ ಫೀಲ್ ಆಕತಿ. ಇನ್ನು ಈ ಒಂದು ಕೈಲಾಸ ಬಾಗಿಲದ ಘಂಟೆಯನ್ನು ಬಾರಿಸೋದ್ರ ಮುಖಾಂತರ ಇನ್ನೇನು ಜ್ಯೋತಿರ್ಲಿಂಗ ದರ್ಶನಕ್ಕಾಗಿ ಸುಮಾರು ಒಂದು 3-4 ಕಿಲೋಮೀಟರ್ ಪಾದಯಾತ್ರೆಯನ್ನು ಬೆಳೆಸಿ ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗವನ್ನು ತಲುಪ್ತಾರ.